Hi everyone, welcome to my vlogs. ಕೋಳಿ ಅಂತಲ್ಲ ಆಂಟಿ, ಸಿಕ್ಕಾಕೊಂಡ್ಬಿಟ್ಟಿದ್ಯಾ ಕೋಳಿದು?
ಅದು ತಿಕ್ಕೇನು ಬಿಡೋದು.
ಅದು ದಾರ ಸಿಕ್ಕಾಕೊಂಡಿದ್ದೆ ಅನ್ಸುತ್ತೆ,
ಇಲ್ಲ, ಅದು ಹಾಕಿ ಹಾಗೆ ಬಿಟ್ಟಿದ್ದು ಅದನ್ನು.
ಇಲ್ಲ, ಅದು ಹಾಗೆ.
ಬಿಟ್ಟಿದ್ದಾರಾ? ಹ್ಞೂ
ಬೆಕ್ಕು ಇತ್ತಲ್ಲ ಎರಡು ಮೂರು ಅಲ್ಲಿ ನೋಡಲ್ಲಿ.
ಹಾಂ, ಅದಲ್ಲೋಯ್ತು ಅಂತ ಹೇಳಿ. ಇಲ್ಲಿದೆಯಲ್ಲ ಬೆಕ್ಕು. ಹಾಂ, ಇಲ್ಲಿದೆಯಲ್ಲ ಎರಡು.
ಆಯ್ತಾ ಕೆಲಸ ಅಲ್ಲ?
ಕೆಲಸ ಎಲ್ಲ ಆಗುತ್ತೆ, ಉಂಟು ಕೆಲಸ. ಇದು ಆಯಿಲು ನಾನು ಮಾಡಿದ್ದು, ನಾನು ಮಾ ನನ್ನ ತಲೆಗೆ ಹಾಕೋತೀನಲ್ಲ ಕೊಕೊನೆಟ್ ಆಯಿಲು ಮತ್ತು ಇದು ಹರಳೆಣ್ಣೆ.
ಸೇಲ್ ಮಾಡ್ತೀರಾ?
ಹಾಂ, ಇಲ್ಲಪ್ಪ, ಸೇಲ್ ಮಾಡ್ಲಿಕ್ಕಲ್ಲ, ನಾನು ನನಗೆ ಅನ್ಬಿಟ್ಟು ಮಾಡ್ಕೊಳ್ಳೋದು.
ಸೇಲ್ ಮಾಡ್ತೀರಾ? ಅಲ್ಲಿಗ ತಂದಿದ್ದು ನೀವು?
ನಾನು ತಲೆಗೆ ಹಾಕೊಳ್ಳಿಕ್ಕೆ.
ಹ್ಮ್.
ಅವಳಿಗೂ ಹಾಕ್ತೀನಿ, ಮಸಾಜ್ ಮಾಡ್ತೀನಿ ಒಂದ್ಸಲಿ.
ಹಾಗೆ.
ನಾನು ಹೇಗೆ ಮಸಾಜ್ ಮಾಡ್ತೀನಿ ಅದು ಕೆಲವೊಂದು ಇದು ಮಾಡ್ತೀನಿ.
ಆ- ಅದಕ್ಕೆ ಇದು ಇದರಲ್ಲಿ ಬಟ್
ಹೌದೌದು. ಹ್ಞೂ, ಹಾಗೆ. ಇದು ಆಯಿಲು ನಾನು ಚಿಕ್ಕದ್ರಿಂದ ಅಂದರೆ ಹರಳೆಣ್ಣೆ ಅಂದರೆ ಎಲ್ಲರೂ ಅಜ್ಜಿದಿರು.
ಹರಳೆಣ್ಣೆ ಭಾರಿ ಒಳ್ಳೆ ಅಂತಲ್ಲ ಕಾಲು ನೋವಿಗೆ, ಕೈಗೆ.
ಹೌದು, ತಂಪಲ್ಲ. ಹಾಂ, ಕೈಗೇನು ಬಾಡಿಗೆಲ್ಲ ನಾವು ಮಕ್ಳಿಗೆಲ್ಲ ಮಸಾಜ್ ಅದರಲ್ಲೇ ಮಾಡೋದಲ್ಲ.
ಅಲ್ಲ ಅಲ್ಲ
ಕೆಲವ್ರು ಹೇಳ್ತಾರೆ ಇದು ಹರಳೆಣ್ಣೆ ಹಾಕಿದ್ರೆ ಕಪ್ಪಾಗ್ಬಿಡ್ತಾರೆ ಅಂತ ಹೇಳಿ.
ಅಲ್ಲ, ಹರಳೆಣ್ಣೆ ನನ್ನ ಕೈಗೆ ನನ್ನ ತಂಗಿ ಅದೇ ಕೊಟ್ಟು ನೂರೈವತ್ತು ರೂಪಾಯಿ ಬಾಟ್ಲಿಗೆ. ಎಲ್ಲಿ ಕೇಳಿ ಸಿಗಿಲ್ಲ, ಅವಳು ಎಲ್ಲಿ ತಗೊಂಡು ಬಂದಿದ್ದು.
ಹಾಂ ಹಾಂ ಹಾಂ
ಅದಕ್ಕೆ ನನಗೆ ಅದರಿಂದ ಈ ಕೈ ಕಮ್ಮಿ ಆಗಿದೆ.
ಹಾಂ ಹೌದು,
ಹರಳೆಣ್ಣೆ ಅಂತ ಭಾರಿ ಸೇಲ್ಗೆ ಅಶ್ವಿನ್ ಎಣ್ಣೆ.
ಹ್ಮ್
ಹರಳೆಣ್ಣೆ ನಾವು
ಹರಳೆಣ್ಣೆ
ರೆಡ್ಡೆಗೆ
ಮಕ್ಳಿಗೆಲ್ಲ ಅದನ್ನೇ ಹಾಕೋದಲ್ಲ.
ಎನ್ನ ಕೈ ಕ ನೆಟ್ಟು ಪಾಡಂತಾರೆ ಮುಲ್ಪ ಒಳ್ಳೆ ಇಜ್ಜಿ.
ಸೈಡ್ ಸೈಡ್ ಬಾ, ಹಿಂದೆ ಬಾ, ಹಿಂದೆ ಬಾ. ಹರಳೆಣ್ಣೆ ಮಕ್ಳಿಗೂ ಸಹ ನಾವು ಅದನ್ನೇ ಹಾಕೋದು.
ಅದು ನೀವು ಹರಳೆಣ್ಣೆ ಅಂದ್ರೆ ಅದೆಲ್ಲಿ ಸಿಗ್ತದೆ?
ಇದು ಜೇನುತುಪ್ಪದ ರೀತಿನೇ ಇರುತ್ತೆ, ಅಷ್ಟು ತಿಕ್ಕಾಗಿರುತ್ತೆ ಹರಳೆಣ್ಣೆ. ಹ್ಮ್ ಫಸ್ಟು ನಮ್ಮ ಹಿತ್ಲಲ್ಲಿ ಅದು ಹರಳು ಮರ ಅಂತಾರೆ.
ಅದಕ್ಕೆ ಊರಿಂದ ತಗೊಳ್ಳೋದು.
ಮತ್ತೆ ಅದ್ರದ್ದು ಎಲೆ ಉಂಟಲ್ಲ, ಅದ್ರದ್ದು ಈಗ ಹೊಲಗದ್ದೆಗಳಲ್ಲಿ ಕೆಲ್ಸಕ್ಕೆಲ್ಲ ಹೋಗ್ತಾರಲ್ಲ, ಆ ಎಲೆನ ಆ ಎಲೆಗೆ ಸ್ವಲ್ಪ ಹರಳೆಣ್ಣೆ ಮೆತ್ಬಿಟ್ಟು ಮತ್ತೆ ಇಲ್ಲಿ ಹಾಕೊಂಡು ಹೋಗ್ತಾರೆ ಬಿಸಿಲಲ್ಲೆಲ್ಲ ಕೆಲಸ ಮಾಡೋರ್ಗೆ, ಅದು ಸ್ವಲ್ಪ ತಂಪಾಗಿರುತ್ತೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿರೋದು ತಲೆಗೆ ಹಾಕೊಳ್ಳಿಕ್ಕೆ.
ಅಲ್ಲ ನೀವು
ಹರಳೆಣ್ಣೆಗೆ ಇಟ್ಟು
ಇದು ತಲೆಗೆ ಹಾಕುದಂತದಲ್ಲ, ಇದು ಇದು ಖಾಲಿ ನಮ್ಮ ನೋವಿಗೆ ಹಾಕುದು ಬಾಡಿ.
ಮೇ ಬಿ ಅದು ಯಾವುದು ಬೇರೆ.
ಅದು ಬೇರೆ.
ಹರಳೆಣ್ಣೆ ಅಂದ್ರೆ ಎಲ್ಲ ಇಡೀ ಬಾಡಿ ಮಸಾಜ್ ಮಾಡ್ಬೋದು, ತಲೆಗೆ ಹಾಕೋತಾರೆ. ಮತ್ತೆ ಮಕ್ಳಿಗೆಲ್ಲ ಇದು ಉಷ್ಣ ಎಲ್ಲ ಆದ್ರೆ ಮತ್ತೆ ಔಷಧಿನೂ ಕೂಡ.
ಮೆಡಿಕಲ್ ಸಿಗ್ತದಾ?
ಹಾ ಹಾ ಮೆಡಿಕಲ್ ಅಲ್ಲಿ ಸಿಗ್ಬೋದು, ಕೇಳಿ ನೋಡಿ
ಮೆಡಿಕಲಲ್ಲಿ ಇಲ್ಲಿ ಸಿಗ್ತದಾ? ಮೆಡಿಕಲಲ್ಲಿ
ಮುಲ್ಪ ತಿಕೊಂಡು ಮೆಡಿಕಲ್ ಮುಲ್ಪತ್ತು ಆಯುರ್ವೇದಿಕ ಅಂಗಡಿ.
ಸಿಗುತ್ತೆ. ಆದ್ರೆ ಇಲ್ಲಿ ಔಟ್ ಸೈಡ್ ಏನಿದೆ ನೋಡಿ, ನಿಮ್ಗೆ ಹಳ್ಳಿಲಿ ಪ್ಯೂರ್ ತೆಗಿತಾರಲ್ಲ ಆ ಥರ ಸಿಗಲ್ಲ. ನಾನು ನನ್ನ ಫ್ರೆಂಡ್ ಮನೆಗೆ ಹೋದಾಗ ನೋಡಿದೆ ಹರಳೆಣ್ಣೆ ಉಂಟಲ್ಲ, ಅವರು ಗ್ರೀನ್ ಗ್ರೀನ್ ಆಗಿದೆ, ತೆಳ್ಳಗೆ ನೀರ್ ರೀತಿ. ಆಕ್ಚುಲಿ ಎಷ್ಟು ಜೇ ಜೇನುತುಪ್ಪ ಗಟ್ಟಿಗಿರುತ್ತೆ ಅದು, ತಿಕ್ಕಾಗಿ ಆಯಿಲ್.
ದಪ್ಪಲ್ಲ.
ಹ್ಞೂ, ನಾನು ಕೊಟ್ಟಿದ್ದೆ ಅಲ್ಲ ಲಾಸ್ಟ್ ಟೈಮ್ ನಿಮಗೆ.
ಹಾ,
ಹಾ, ಅದು ಹಾಂ ಅಂತಂದ್ರೆ ಏನಷ್ಟೇನೂ ಇಲ್ಲ, ಚಿಕ್ಕದ್ರಿಂದ ಇದು ಮಾಡ್ಕೊಟ್ಟಿದ್ರು ಹರಳೆಣ್ಣೆ, ಕೊಬ್ಬರಿ ಎಣ್ಣೆ.
ನಿಮ್ಮಲ್ಲಿ ವೈಟ್ ಆಗಲಿಲ್ಲ ಅಲ್ಲ ಕೂದಲು? ನಿಮ್ದು ವೈಟ್ ಆಗ
ಅದರಲ್ಲೂ ನಾವು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಹರಳೆಣ್ಣೆ ಹಾಕೊಳ್ಳಿಕ್ಕೆ ಅಳ್ತಿದ್ವಿ ಅವಾಗೆಲ್ಲ, ತುಂಬಾ ತಿಕ್ಕು ಮತ್ತೆ ಮೆಚ್ಕೊಳ್ಳುತ್ತೆ ಅಂತ ಹೇಳಿ. ಬಟ್ ಈಗೀಗ ಅದ್ರದ್ದು ಬೆಲೆ ಗೊತ್ತಾಗಿದೆ, ಹಾಗಾಗಿ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಹಾಕೊಳ್ಳೋದು ಆಯಿಲ್. ಮತ್ತೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ
ನೀವತ್ತು
ನೋಡಿ, ನೆಕ್ಸ್ಟ್ ಹೋದ್ರೆ ತನ್ನಿ ಆಯ್ತಾ?
ಗೊತ್ತಾ, ತಿಕ್ಕಾಗಿ. ಆಯ್ತು ಹೇಳ್ಬೇಕು. ನಾನಿವಾಗ ಅಶ್ವಿನಿಗೆ ಆಯಿಲ್ ಹಾಕ್ತಾ ಇದ್ದೀನಿ. ನಾನು ನನಗೆ ಆಯಿಲ್ ಹಾಕಿ ಮಸಾಜ್ ಮಾಡೋದಂದ್ರೆ ತುಂಬಾ ಇಷ್ಟ. ಸೊ ನಾನು ಯಾವ ರೀತಿ ಹಾಕ್ತೀನಿ ಹೇರ್ಗೆ ಕೆಲವೊಂದು ಸ್ಟೆಪ್ಸ್ಗಳನ್ನ ತೋರಿಸ್ತೀನಿ ನೆಕ್ಸ್ಟು. ಆಮೇಲೆ ಅಶ್ವಿನಿ ನಂಗೆ ಹಾಕ್ತಾರೆ ಯಾವ ಸ್ಟೈಲಲ್ಲಿ. ಫಸ್ಟ್ ನಾನಿಲ್ಲಿ ಯಾವಾಗಲೂ ಇಲ್ಲಿ ಹಾಕ್ಬೇಕಾದ್ರೆ ನತ್ತಿಗೆ, ನತ್ತಿ ಏನಂತಾರೆ, ಇಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ನತ್ತಿಗೆ ಹೀಗೆ ಪಟ ಪಟ ಅಂತ ಹೊಡಿಬೇಕು. ತುಂಬ ಜೋರಾಗಲ್ಲ, ಇದು ಮಧ್ಯದಲ್ಲಿ ದಿಂಡಿ ಇರುತ್ತಲ್ಲ ಅದರಲ್ಲಿ ಹೀಗೆ ಇದು ಮಾಡ್ಕೋಬೇಕು.
ಇವರಿಬ್ರು ನೋಡಿ ಎಷ್ಟು ಆರಾಮಾಗಿ ಮಲಗವ್ರೆ. ಅಕ್ಕ ತಂಗಿರ, ಅಣ್ಣ ತಮ್ದಿರ? ಏನಾದ್ರು ಗರ್ಲ್ಸ್ ಬಾಯ?
ಗರ್ಲ್ಸ್ ಅಕ್ಕ ತಂಗಿ.
ಗರ್ಲ್ಸ್. ಹಾ, ಅಕ್ಕ ತಂಗಿರೋ ಟ್ವಿನ್ಸ್ ಮಹಾರಾಣಿರು. ಅವ್ರಮ್ಮ ಚೆನ್ನಾಗಿ ಊಟ ಹಾಕಿದ್ರು, ತಿನ್ಬಿಟ್ಟು ಮಲಗಿರೋದು ನೋಡಿ. ಆ ಕಡಿಕೊಂದು ಈ ಕಡಿಕೊಂದು ಮುಖ ಹಾಕೊಂಡು. <laughs> ಜಾಯಿಂಟ್ ಬೇಬೀಸ್ ಬರ್ತಾವಲ್ಲ, ಎರಡು ಅಂಟ್ಕೊಂಡಿರ್ತಾವಲ್ಲ, ಹಂಗೆ ಕಾಣಿಸುತ್ತೆ ಅಲ್ಲ. ಚೆನ್ನಾಗಿ ತಿಂದ್ರು ಇನ್ನೇನು ಇವ್ರಿಗೆ ಮಾಡೋ ಕೆಲಸ? ಪಾತ್ರೆ ತೊಳಿಬೇಕಾ, ಬಟ್ಟೆ ಒಗಿಬೇಕಾ, ಮಕ್ಳು ನೋಡ್ಬೇಕಾ, ಆಡೋದು ಮಲಗೋದು ಅಷ್ಟೇ.
ತಿನ್ನೋದು, ಆಡೋದು, ಮಲಗೋದು.
<laughs> ಯಾರ ಕಾಟನೂ ಇಲ್ಲ ಅಲ್ಲ, ಗಂಡನ ಕಾಟ ಅಂತೂ ಇಲ್ವೇ ಇಲ್ಲ.
ಹ್ಮ್ ಇಲ್ವೇ ಇಲ್ಲ.
ಇರ್ವಿನ್ಗೆ ಸ್ವಲ್ಪ ಕುರುಕಲು ತಿಂಡಿ ಕೊಟ್ಬಿಟ್ಟು ಎಣ್ಣೆ ಹಾಕಿಸ್ಕೊಬರಕ್ಕೆ ಹೋಗಿದ್ದೆ.
ಕಡಲೆ ಮಿಠಾಯಿ ತಿಂದಾಯ್ತು, ಮೈಸೂರು ಪಾಕ್ ತಿಂದಾಯ್ತು.
ಹಾಗೆ ನನ್ನ ಹಸ್ಬೆಂಡ್ಗೆ ಇವತ್ತು ವೀಕ್ಲಿ ಆಫ್ ಇದ್ದಿದ್ದರಿಂದ ಮನೇಲೇ ಇದ್ದರು. ಅವರು ಫ್ರೀ ಟೈಮಲ್ಲೆಲ್ಲ ಸಿಂಗ್ ಮಾಡ್ತಾ ಇರ್ತಾರೆ.
ನೋಡುವಿ ಸ್ಪಷ್ಟವಾಗಿ ಕಾಣಿಸಲಿ ಎಷ್ಟು ನನ್ನ ಕಾಡಿಸುವಿ.
ಹಾಗೆ ನಾನು ಹೇರ್ ಆಯಿಲ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ನಾನಿಲ್ಲಿ ಹೇರ್ ಆಯಿಲ್ ಮಾಡ್ಕೊಳ್ಳಿಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನ ತಗೊಂಡು ಲೈಟಾಗಿ ಅದನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಫಸ್ಟು ಆಯಿಲ್ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಹನ್ನೆರಡು ರೀತಿ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತಾ ಇದ್ದೆ. ಬಟ್ ಎಷ್ಟೇ ಹಾಕಿ ರೆಡಿ ಮಾಡಿಕೊಂಡ್ರು ಕೂದಲು ಉದುರೋದು ಉದುರುತ್ತಾನೆ ಇರ್ತು. ಆಗ ತುಂಬ ಬೇಜಾರಾಗಿ ಎಲ್ಲನೂ ಸ್ಟಾಪ್ ಮಾಡಿ ಹೋಗೋ ಕೂದಲು ಬೇಕಾದ್ರೆ ಹೋಗಲಿ, ಬೇಕಾದ್ರೆ ವಿಗ್ ಹಾಕ್ಕೊಳ್ಳೋಣ ಅಂದ್ಕೊಂಡು ಕೋಪದಲ್ಲಿ ಬರೀ ಇಷ್ಟೇ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಎರಡು ವರ್ಷದಿಂದ. ಅವಾಗಿಂದ ಕೂದಲು ಅಷ್ಟು ಉದುರುತ್ತಾ ಇಲ್ಲ, ಓಕೆ, ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ನಾನು ಅದಕ್ಕೆ ಆಗ್ಲಿಂದ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಎಣ್ಣೆ ತಯಾರಿಸ್ಲಿಕ್ಕೆ ಇಲ್ಲಿ ನಾನು ಹರಳೆಣ್ಣೆ, ಅರ್ಧ ಲೀಟ್ರು ಕೊಕೊನಟ್ ಆಯಿಲ್, ಹಾಗೆ ಅರ್ಧ ಲೀಟ್ರು ಸಾಸಿವೆ ಎಣ್ಣೆಯನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆ ಅದರೊಟ್ಟಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಮೆಂತ್ಯಕಾಳನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಆಯಿಲ್ನ ಲೋ ಫ್ಲೇಮಲ್ಲಿಟ್ಟು ಅದನ್ನ ಕಾಯಿಸ್ಕೋತೀನಿ. ಸೊ ಲಾಸ್ಟಿಗೆ ಇದು ಈ ರೀತಿ ಆಗಿರುತ್ತೆ ನೋಡಿ. ಕರ್ಬೇವಿನ ಸೊಪ್ಪು ಫುಲ್ಲು ಫ್ರೈ ಆಗಿರಬೇಕದು, ಮತ್ತು ಆಯಿಲ್ ಕೂಡ ಫುಲ್ ಡಾರ್ಕ್ ಆಗಿರುತ್ತೆ, ಬ್ಲ್ಯಾಕ್ ಆಗಿ. ಈ ರೀತಿ ಮಾಡಿಕೊಂಡು ತಲೆಗೆ ವಾರದಲ್ಲಿ ಮೂರು ದಿನ ಹಾಕೋಬೇಕು. ನಾನು ಇವತ್ತು ಮಧ್ಯಾಹ್ನ ಆಯಿಲ್ ಹಾಕಿದರೆ ನಾಳೆ ಬೆಳಗ್ಗೆ ತಲೆಗೆ ಸ್ನಾನ ಮಾಡ್ತೇನೆ. ಕೊಕೊನಟ್ ಆಯಿಲ್ ಹೇರ್ನ ಮಾಯಿಶ್ಚರೈಸ್ ಮಾಡುತ್ತೆ, ಹಾಗೆ ಡ್ಯಾಮೇಜ್ ಹೇರ್ನ ರಿಪೇರಿ ಮಾಡಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಈ ಕ್ಯಾಸ್ಟ್ರೋಲ್ ಆಯಿಲ್ ಬಂದು ಸ್ಪ್ಲಿಟ್ ಎಂಡ್ಸ್ ಏನಿರುತ್ತೆ ಅದನ್ನ ರಿಪೇರಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಹೆಲ್ದಿ ಹೇರ್ ಗ್ರೋತ್ ಕೂಡ ಆಗುತ್ತೆ. ಹಾಗೆ ಡ್ರೈ ಸ್ಕಾಲ್ಪ್ನ ಮಾಯಿಶ್ಚರೈಸ್ ಮಾಡೋದಲ್ಲದೆ ಐದು ಪಟ್ಟು ಜಾಸ್ತಿ ಬೇಗ ಹೇರ್ ಬೆಳೆಯೋಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಸಾಸಿವೆ ಎಣ್ಣೆ ಕೂಡ ಡ್ಯಾಂಡ್ರಫ್ ಆಗೋದನ್ನು ರೆಡ್ಯೂಸ್ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿ. ನೀವು ಈ ಹೇರ್ ಆಯಿಲ್ನ ಯೂಸ್ ಮಾಡಿ ಹೇಗೆ ರಿಸಲ್ಟ್ ಬರ್ತಿದೆ ಅಂತ ಕೂಡ ತಿಳಿಸಿ. At least six month weight ಮಾಡಬೇಕು. ಇದರಿಂದ ನಿಮಗೆ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಬೆಳೆಯೋದು ಸ್ವಲ್ಪ ಲೇಟ್ ಆದರೂ ಕೂಡ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಇದು ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತೇಳಿ ಅನ್ಕೋತೇನೆ. Be happy, no B P. Thanks for watching. Take care. Bye bye.